ಶಶಿಕಲಾ ಎಂ ಅಂತ ನನ್ನ ಹೆಸರು. ನಾನು ಅಂಗನವಾಡಿ ಶಿಕ್ಷಕಿಯಾಗಿ ಯಡಿಯೂರು ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮಂಗಳ ಗ್ರಾಮ ಪಂಚಾಯಿತಿ, ಚಾಮರಾಜನಗರ ತಾಲೂಕು, ಜಿಲ್ಲೆ ಆಗುತ್ತೆ. ನಾವು ಅಂಗನವಾಡಿಯಲ್ಲಿ ಪಾತ್ರೆ ತೊಳೆದಂಥ ನೀರು, ಮಕ್ಕಳು ಕೈ ತೊಳೆದಂಥ ನೀರು, ಅಕ್ಕಿ ತೊಳೆದಂಥ ನೀರು, ಇದನ್ನ ಬೂದು ನೀರು ಅಂತ ಕರಿತೀವಿ. ಇದೆಲ್ಲ ವೇಸ್ಟ್ ಆಗ್ತಾ ಇದೆ. ಅದಕ್ಕೆ ನಾವು ಈಗೇನು ಮಾಡಿದ್ದೀವಿ ಅಂದರೆ, ಕೈ ತೋಟನ ನಿರ್ಮಾಣ ಮಾಡಿಕೊಂಡು ಕೈ ತೋಟದಲ್ಲಿ ದಿನನಿತ್ಯ ಬಳಕೆಗೆ ಬೇಕಾದಂಥ ಸಣ್ಣ ಪುಟ್ಟ ತರಕಾರಿಗಳು, ಬದನೆ, ಟೊಮೊಟೊ, ತೊಗರಿ, ಸೊಪ್ಪುಗಳನ್ನ ಬೆಳ್ಕೊಂಡು ಈಗ ಅಂಗನವಾಡಿ ಮಕ್ಕಳಿಗೆ ಮತ್ತು ನಾವು ಯೂಸ್ ಮಾಡ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ಮನೆಗಳಲ್ಲೂ ಕೂಡ ಬೂದು ನೀರು ಏನು ಬರುತ್ತೆ ಅದನ್ನ ಯೂಸ್ ಮಾಡಿಕೊಂಡು ಕೈ ತೋಟಗಳನ್ನ ಮಾಡ್ಕೋಬೇಕು ಅಂತೀವಿ. ನಾವು ತರಕಾರಿ ಬೆಳೆಯೋದ್ರಿಂದ ನಾವು ನೀರನ್ನು ಇಂಗ್ದಂಗೆ ಆಗುತ್ತೆ ಭೂಮಿಲಿ. ಅದರಿಂದ ಅಂತರ್ಜಲ ಇಂಪ್ರೂವ್ ಆಗುತ್ತೆ. ನಿಂತ ನೀರು ನಿಲ್ಲದೆ ಇರೋದ್ರಿಂದ ಸೊಳ್ಳೆ ಆಗಲಿ, ಕ್ರಿಮಿಕೀಟಗಳಾಗಲಿ ಉತ್ಪತ್ತಿ ಆಗಲ್ಲ. ಅದರಿಂದ ನಮಗೆ ಆರೋಗ್ಯ ಸುಧಾರಿಸುತ್ತೆ. ಅಕ್ಕಪಕ್ಕದವರೆಲ್ಲ ಸ್ವಚ್ಛವಾಗಿರೋದ್ರಿಂದ ಯಾರಿಗೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗಲ್ಲ, ಸಾಂಕ್ರಾಮಿಕ ರೋಗಗಳು ಕೂಡ ಹರಡಲ್ಲ. ಆಮೇಲೆ ಮಳೆ ನೀರು ಕೊಯ್ಲು ಕೂಡ ನಾವು ಮಾಡ್ಕೋಬೇಕಾಗಿದೆ. ನಮ್ಮ ಅಂಗನವಾಡಿಲಿ ಏನು ಬರುತ್ತೆ ಮಳೆ ನೀರು, ಅದನ್ನ ನಾವು ಮಳೆ ನೀರು ಕೊಯ್ಲು ರೀತಿ ಎಲ್ಲ ನೀರನ್ನು ಒಂದು ಗುಂಡಿ ರೀತಿ ಮಾಡಿ ಅದನ್ನ ಇಂಗಿಸಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದರಿಂದ ಏನಾಗುತ್ತೆ ಅಂದರೆ, ಮುಂದೆ ನಮ್ಮ ಪೀಳಿಗೆ, ನಮ್ಮ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಮತ್ತೊಬ್ಬರಿಗೆ ಮಳೆ ನೀರು ಉಳಿಸೋದ್ರಿಂದ ನೀರನ್ನು ಸಂರಕ್ಷಣೆ ಮಾಡ್ದಂತಾಗುತ್ತೆ. ಹಾಗೆ ಈಗ ನಾವು ಹೇಳ್ದೋ ಕೈ ತೋಟದ ಬಗ್ಗೆ, ಪ್ರತಿಯೊಬ್ಬರು ಕೂಡ ಮನೇಲಿ ಪ್ರತಿ ಮಹಿಳೆಯರು ಕೂಡ, ಗೃಹಿಣಿಯರು ಕೂಡ ಕೈ ತೋಟನ ನಿರ್ಮಾಣ ಮಾಡ್ಕೋಬೇಕು. ಏನು ಬೂದು ನೀರು ಇದೆ ಅದನ್ನ ಯಾರು ಕೂಡ ವೇಸ್ಟ್ ಮಾಡಬಾರ್ದು. ಪ್ರತಿಯೊಂದು ನೀರಿಗೂ ನಾವು ಬೆಲೆ ತರಬೇಕಾಗತ್ತೆ.